ನಮಸ್ತೆ, ಹರೇ ಕೃಷ್ಣ. ಪ್ರತಿ ತಿಂಗಳು ತ್ರಯೋದಶಿ ತಿಥಿಯಲ್ಲಿ ಪ್ರದೋಷ ವ್ರತವನ್ನು ಆಚರಿಸಲಾಗುತ್ತದೆ. ಇನ್ನು ಶುಕ್ರವಾರದ ಪ್ರದೋಷವನ್ನು shukra pradosha ಎಂದು ಕರೆಯುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊದಲ ಶುಕ್ರ ಪ್ರದೋಷ ವ್ರತವು ಜನವರಿ ಹದಿನಾರು ಅಂದರೆ ಶುಕ್ರವಾರ ಬಂದಿರುವುದು ವಿಶೇಷ. ಈ ದಿನ ಶಿವನನ್ನು ಆರಾಧಿಸುವುದು, ಉಪವಾಸ ಮಾಡುವುದು ಮತ್ತು ಪೂಜೆ ಮಾಡುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತದೆ. ಇನ್ನು ಶುಕ್ರಕ್ಕೆ ಸಂಬಂಧಿಸಿದ ಗ್ರಹ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಪ್ರದೋಷ ವ್ರತದಂದು ಪೂಜೆಯನ್ನು ಸಂಜೆ ಮಾಡಲಾಗುತ್ತದೆ. ಇನ್ನು ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಿವನ ಸಂಪೂರ್ಣ ಅನುಗ್ರಹವನ್ನು ಪಡೆಯಲು ಪ್ರದೋಷ ವ್ರತವನ್ನು ಆಚರಿಸಬೇಕು. ಶುಕ್ರವಾರ ಪ್ರದೋಷದ ಪೂಜೆಗೆ ಶುಭ ಮುಹೂರ್ತ ಬಂದು ಸಂಜೆ ಐದು ನಲವತ್ತೇಳರಿಂದ ಎಂಟು ಇಪ್ಪತ್ತೊಂಬತ್ತರವರೆಗೆ. ಈ ದಿನ ಶಿವ ಮತ್ತು ಪಾರ್ವತಿಯ ಪೂಜೆಯಿಂದ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಸುಖ, ಸಂಪತ್ತು ಮತ್ತು ವೈವಾಹಿಕ ಜೀವನದಲ್ಲಿ ಸಂತೋಷ ಸಿಗುತ್ತದೆ ಎಂದು ನಂಬಲಾಗಿದೆ. ಸಂತಾನ ಭಾಗ್ಯ, ವಿಶೇಷವಾಗಿ ಸಾಲಬಾಧೆ ಮತ್ತು ಆರ್ಥಿಕ ತೊಂದರೆಗಳು ನಿವಾರಣೆಯಾಗಲು ಈ ವ್ರತ ಶ್ರೇಷ್ಠವೆಂದು ಹೇಳಲಾಗಿದೆ. ಈ ದಿನ ಶಿವ ಮತ್ತು ಪಾರ್ವತಿಯ ಪೂಜೆ ಮಾಡಿದರೆ ಶಿವನ ವಿಶೇಷ ಆಶೀರ್ವಾದ ದೊರೆತು ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ. ಪ್ರದೋಷ ವ್ರತವನ್ನು ಮಾಡುವುದರಿಂದ ಸಂಬಂಧಗಳಲ್ಲಿ ಸಮತೋಲನ ಮತ್ತು ಶಾಂತಿಯನ್ನು ತರುತ್ತದೆ. ಪ್ರದೋಷದ ದಿನ ಉಪವಾಸವಿದ್ದು ಸಂಜೆ ಪ್ರದೋಷ ಕಾಲದಲ್ಲಿ ಅಂದರೆ ಸೂರ್ಯ ಅಸ್ತದ ನಂತರ ಪೂಜೆ ಮಾಡುವುದು ರೂಢಿಯಲ್ಲಿದೆ. ಇನ್ನು ಪೂಜೆಯಲ್ಲಿ ಬೆಲ್ಲ, ಬಿಲ್ಪತ್ರೆ, ಹೂವನ್ನು ಅರ್ಪಿಸಿ ಶಿವ panchakshari mantra, ಶಿವ ಚಾಲೀಸ, ಶಿವ ರಕ್ಷಾ ಸ್ತೋತ್ರವನ್ನು ಪಠಿಸಬೇಕಾಗತ್ತೆ. ಎಲ್ಲರೂ ಶ್ರದ್ಧೆ ಮತ್ತು ಭಕ್ತಿಯಿಂದ ಪ್ರದೋಷ ವ್ರತವನ್ನು ಆಚರಿಸಿ ಶಿವ ಮತ್ತು ಪಾರ್ವತಿಯ ಅನುಗ್ರಹವನ್ನು ಪಡೆಯೋಣ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.